ನಮಸ್ತೆ. ಇಂದು ದೇಶಿ ಗುಲಾಬಿಯನ್ನು ಅಂಗಳದಲ್ಲೇ ಇತ್ತು. ಒಂದು ಮೂರು ಗಿಡ, ಮೂರು ಹೂವಿದ್ದರಿಂದ ದೇಶಿ ಗುಲಾಬಿ ಅಂದರೆ ತುಂಬ ಹೈಬ್ರಿಡ್ ಗುಲಾಬಿಗಿಂತ ಈ ದೇಶಿ ಗುಲಾಬಿ ತುಂಬ ಸಾಫ್ಟ್, ಮೃದುವಾಗಿರೋದ್ರಿಂದ ಅದನ್ನು ಮಾಲೆ ಕಟ್ಟಲಿಕ್ಕೆ, ದಿಂಡು ಕಟ್ಟಲಿಕ್ಕೆ ಸರಳ ಆಗುತ್ತಾ ಅಥವಾ ಹೇಗೆ ಅಂತ ನನಗೆ ಕುತೂಹಲ ಆಗಾಗ ಕಾಡ್ತಾಯಿತ್ತು. ಅದನ್ನು ಗಮನದಲ್ಲಿಟ್ಕೊಂಡು ನೋಡೋಣ ಆಗುತ್ತಾ ಅಂತ. ಆದರೆ ನನಗನ್ನಿಸ್ತು ಹೈಬ್ರಿಡ್ ಗುಲಾಬಿ ಕಟ್ಟಲಿಕ್ಕೆ ಹೊರಟಾಗಿರುತ್ತೆ ಮತ್ತು ಹಿಡ್ತಕ್ಕೆ ಸಿಗುತ್ತೆ. ಆದರೆ ಇದು ತುಂಬ ಸುಕ್ ಸಪೂರ ಮತ್ತು ಸುಕೋಮಲ ಏಕೆ. ಆದ್ರೂ ಇವಳನ್ನು ದಿಂಡು ಮತ್ತು ಹಾರದಲ್ಲಿ ಕಟ್ಟಿ ಮುಡಿಯೋ ಆಸೆ ಆಯಿತು. ಏಕೆಂದರೆ ಬೇಗ ಕಿತ್ತು ಮುಡಿದ್ರೆ ಮುದುಡು ಹೋಗ್ತಾಳೆ, ಗಿಡದಲ್ಲೇ ಇದ್ದರೆ ತುಂಬ ನಗ್ನಗ್ತಾ ಇರ್ತಾಳೆ. ಅದನ್ನು ನಾವು ಸೇವಿಸಲೂಬಹುದು, ತಿನ್ನಬಹುದು. ಒಂದೊಳ್ಳೆಯ ತಂಪು ಆದ ಆಹಾರವಾಗಿ ಗುಲಾಬಿ ಎಲ್ಲರನ್ನ ಸೆಳೆದಿದ್ದಾಳೆ. ಗುಲಾ ಗುಲಾಬಿಯಿಂದ ಗುಲ್ಕಂದ, ಅದು ದೇಶಿ ಗುಲಾಬಿ ಅಂದರೆ ವಿಶೇಷವಾಗಿ ಇದರಿಂದ ಮಾಡಿ ತಿನ್ನುವಂಥದ್ದು. ಅಂದರೆ ನಮಗೆಲ್ಲ ಈ ಥರದ ಗುಲ್ಕಂದ್ ಸಿಗಲ್ಲ. ಮನೆಯಲ್ಲೇ ಬೇಕಿದ್ದರೆ ನಾವು ಈ ಥರದ ಗುಲಾಬಿಗಳಿದ್ದರೆ ನಾವೇ ಗುಲ್ಕಂದ್ ತಯಾರಿಸ್ಕೋಬೋದು. ಆಗ ಹಾಗೆ ತಯಾರಿಸಿ ಮಾಡಿ ತಿಂದಂಥ ಗುಲಾಬಿ ತುಂಬ ತಂಪು ಮತ್ತು ಇದೊಂಥರ ನಾವೇ ಸ್ವಪಾಕ ಸ್ವಯಂ ಪಾಕದಿಂದ ಮಾಡಿದಂಥದ್ದು. ವಾಣಿಜ್ಯ ದೃಷ್ಟಿಯಿಂದ ಮಾಡಿರೋದೆಲ್ಲ ಅಷ್ಟು ಸುಲಭವಾಗಿ ಈ ಥರದ ಹೂವನ್ನು ಹಾಕಿ ಮಾಡಿರೋದಿಲ್ಲ. ಹಾಗಾಗಿ ನಾನು ಇದನ್ನು ಮಾಲೆ ಮೂರಿತ್ತಲ್ಲ, ನಾನು ಪ್ರತಿದಿನ ಒಂದೊಂದು ಬಿಡ್ತಾಯಿದ್ದೆ. ಅಂದರೆ ಅದಕ್ಕೆ ಒಳ್ಳೆಯ ಗೊಬ್ಬರವನ್ನು, ಹೂ ಬಿಡಲಿಕ್ಕೆ ಪೂರಕ ಆಗುವಂತಹ ಒಂದಷ್ಟು ಲಿಕ್ವಿಡ್ಸ್ಗಳು, ಗೊಬ್ಬರಗಳನ್ನು ಹಾಕ್ತಾ ಬಂದರೆ ಅದು ಹೂ ಬಿಡ್ತಾ ಇರುತ್ತೆ. ನನಗೆ ತುಂಬ ಇಷ್ಟ ಆಯಿತು. ಮೂರು ಹೂ ಬಿಟ್ಟಿದೆ. ನಾನು ಖಂಡಿತ ಇದರಿಂದ ಮಾಲೆ ಕಟ್ಬೋದು ಅಂತೇಳಿ ಈ ಮಾಲೆ ಕಟ್ಟಲಿಕ್ಕೆ ಅದು ಎರಡು ಕಲರ್ ಇತ್ತು. ಒಂದು ಈ ಕಡೆ ನೋಡಿದರೆ ಸರಸ್ವತಿ ಕಲರು, ಪಿಂಕ್, ತಿಳಿ ಗುಲಾಬಿ, ಈ ಕಡೆ ಇನ್ನೂ ಸ್ವಲ್ಪ ಲೈಟಾಗಿರ್ತಕ್ಕಂಥ ಕಾಂಬಿನೇಷನು ತುಂಬ ಚೆನ್ನಾಗಿತ್ತು. ಆದರೆ ನಾನು ನನ್ನ ಕುತೂಹಲಕ್ಕೆ ಅದನ್ನು ಮಾಲೆ ಕಟ್ಟಿದೆ. ತುಂಬ ಚೆಂದ ಮಾಲೆ ಬಂತು. ಆಮೇಲೆ ಅನ್ನಿಸ್ತು ನಾನು ಇದ್ರ ಜೊತೆಗೆ ಮತ್ತೊಂದು ಯಾವುದಾದ್ರೂ ಹಳದಿ ಗುಲಾಬಿಯನ್ನು ಕಾಂಬಿನೇಷನಾಗಿ ಬಳಸ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಆಮೇಲೆ ಇದು ಸ್ವಲ್ಪ ಕಟ್ಟಾದಮೇಲೆ ಅದನ್ನು ಬಳಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೋಡಲಿಕ್ಕೆ ಒಂಥರ ಬೇರೆ ಗುಲಾಬಿಯ ಪಕ್ಕಳೆಗಳಿಗೂ ಇದಕ್ಕೂ ತುಂಬ ಸಾಫ್ಟು. ಮತ್ತು ಸಾಫ್ಟ್ ಜೊತೆ ಜೊತೆಗೆ ನಾವು ಎಷ್ಟೇ ಕಟ್ಟಿದರೂ ಅದು ಹೂವು ಬೇಗ ದಿಂಡು ಮಾಲೆ ಪೂರ್ತಿ ಆಗ್ತಿರಲಿಲ್ಲ. ಅಂದರೆ ಅದು ಒರಟಾಗಿತ್ತು, ಇದು ಹೆಚ್ಚು ಜಾಗವನ್ನು ಆಕ್ರಮಿಸ್ಕೋತಿತ್ತು. ಇದು ತುಂಬ ಸಾಫ್ಟ್ ಆದ್ದರಿಂದ ಕಡಿಮೆ ಸಮಯವನ್ನು ಮತ್ತು ಬೇಗ ಮುದುಡು ಹೋಗೋ ಲಕ್ಷಣಗಳಿದ್ದರಿಂದ ಇದನ್ನು ತುರುಬು ಕೂದಲನ್ನು ಎತ್ತಿ ಕಟ್ಟಿ ಮಾಲೆ ಥರನೂ ಮುಡಿಬೋದು. ಇಲ್ಲ ನಾವು ವಿಶೇಷವಾದ ಕೂದಲ ಅಲಂಕಾರ ಮಾಡಿ ಜಡೆ ಹೆಣೆದು ಅಲಂಕಾರ ಮಾಡ್ಕೊಬೋದು. ನಾವು ಹೇಗಾದರೂ ಮಾಡ್ಕೊಬೋದು. ಒಳ್ಳೆಯ ಸುವಾಸನೆ ಭರಿತವಾದಂತಹ ಹೂವಂತೂ ಖಂಡಿತ ನಿಮ್ಮಂಗಳದಲ್ಲಿ ಯಾರಾದರೂ ದೇಶಿ ಹೂವಿದ್ದರೆ ಖಂಡಿತ ರಿಸೆಪ್ಷನ್ ರಾತ್ರಿಯ ಸಮಾರಂಭಕ್ಕೋ ಬೆಳಗಿನ ಮುಂಜಾನೆಯ ಸಮಾರಂಭಕ್ಕೋ ಖಂಡಿತ ಮಾಲೆ ಕಟ್ಟಿ ಮುಡಿಬೋದು. ಇದು ವಾಣಿಜ್ಯ ಅಂದರೆ ನಾವೇನಾದರೂ ಹೂವಿನ ಮಾರ್ಕೆಟ್ಗೆ ಹೋದರೆ ಇದಕ್ಕೆ ಎಂಟುನೂರು ರೂಪಾಯಿ ಏನೋ ಏಳ್ನೂರು ಅಥವಾ ಏನೋ ತಗೊಳ್ತಾರೆ, ಏಳ್ನೂರು ಎಂಟುನೂರು ರೂಪಾಯಿ ಈ ದಿಂಡು ತಯಾರಿಸೋಕ್ಕೆ. ಮಧ್ಯೆ ಮಧ್ಯೆ ಒಂದಷ್ಟು ಏನೋ ಅಲಂಕಾರಕ್ಕೆ ಕೃತಕವಾದ ಒಂದಷ್ಟು ಅಲಂಕಾರವನ್ನು ಮಾಡಿ ಏಯ್ಟ್ ಹಂಡ್ರೆಡ್. ನಾನು ಮೊನ್ನೆ ಹೋದಾಗ ಅದರ ಬಗ್ಗೆ ವಿಚಾರಿಸಿದೆ, ಏಯ್ಟ್ ಹಂಡ್ರೆಡ್ ಆ್ಯಂಡ್ ಅಂದರು. ಮತ್ತು ಅದರಲ್ಲೂ ವಿಭಿನ್ನ ಬಗೆಯಲ್ಲಿ ಕೂಡ ಅಲಂಕಾರ ಮಾಡ್ತಾರೆ. ನಮ್ಮ ಸೀರೆಗೆ ಕಾಂಬಿನೇಷನ್ ಆದಂತಹ ದಾ ದಿಂಡುಗಳು ಕೂಡ ತಯಾರಾಗತ್ವೆ. ಈ ಮಲ್ಲಿಗೆ ಸೀಸನ್ನಲ್ಲಿ ಮಲ್ಲಿಗೆ ದಿಂಡಿಗೂ ಗುಲಾಬಿ ಎಲ್ಲ ಸೀಸನಲ್ಲೂ ಸಿಗೋದ್ರಿಂದ ಗುಲಾಬಿಗೆ ಅದನ್ನು ಕಟ್ಟೋ ಕೆಲಸ ಕೂಡ ಜಾಸ್ತಿ ಸಮಯ ತಗೊಳ್ಳೋದ್ರಿಂದ ಆ ಥರ ಬೇಡಿಕೆ ಇದೆ. ಆದರೆ ಒಂದೊಳ್ಳೆಯ ಆರ್ಥಿಕ ಉದ್ಯೋಗದಿಂದ ನಾವು ಖಂಡಿತ ಈ ಥರದ ಒಂದು ವ್ಯಾಪಾರಕ್ಕೆ ಇಳಿದ್ರೆ ಖಂಡಿತ ಲಾಭ ಅಂತೂ ಖಂಡಿತ ತಂದು ತಂದುಕೊಡುತ್ತೆ. ಆರ್ಡರ್ಗಳು ಬಂದ ಹಾಗೆ ನಮ್ಮ ನಮಗೆ ಹಣದ ಇದಾಗುತ್ತೆ. ಓ ಮಾರ್ಕೆಟಲ್ಲಂತೂ ಮೊದಲನೇ ಮುಂಜಾನೆ ಅಥವಾ ಹಿಂದಿನ ದಿನವೇ ನಮಗಿಷ್ಟು ಹೂಗಳು ಹೂ ದಿಂಡುಗಳು ಬೇಕು ಅಂತೇಳಿ ಮದುವೆ ಮನೆಯವರು ಮತ್ತು ನಾಮಕರಣ, ಸೀಮಂತ ಈ ಥರದ ಸಂದರ್ಭದಲ್ಲಿ ತಮ್ಮ ಮನೆಯ ಹೆಣ್ಣು ಮಕ್ಕಳಿಗಾಗಿ ಒಂದು ಹತ್ತು ಇಪ್ಪತ್ತು ಮಾ ಗುಲಾಬಿ ದಿಂಡುಗಳನ್ನು ತಗೋತಾರೆ. ಏಕೆಂದರೆ ಇದು ಎಲ್ಲ ಸೀಸನಲ್ಲೂ ಸಿಗುತ್ತೆ. ಮತ್ತು ಸಮ್ಮರಲ್ಲಂತೂ ಹೆಚ್ಚು, ಏಕೆಂದರೆ ತುರುಬು ಕಟ್ಟೋದ್ರಿಂದ ಹೆಣ್ಣು ಮಕ್ಕಳಿಗೆ ಕೂದಲು ಬಿಟ್ಟು ಅದು ಹಿಂಸೆ ಆಗ್ತದೆ. ಒಂದು ಏಜ್ ಆಗಿರುವಂಥವರು ನಲವತ್ತೈದು ಮೂವತ್ತೈದು. ಮತ್ತು ಈ ಬೇಸಿಗೆ ಸಂದರ್ಭದಲ್ಲಿ ನಾನು ಆರಾಮಾಗಿ ಹೆಚ್ಚು ಸಮಯ ನಾನು ಅಲಂಕಾರ ಪ್ಲಿ ಪ್ರಿಯಳಾಗಿಯೇ ಹೆಚ್ಚು ಹೊತ್ತು ಇರಬೇಕು ಅಂದರೆ ಈ ಥರ ಕೂದಲ ತುರುಬಿನಲ್ಲಿ ಅದನ್ನು ಅಲಂಕಾರ ಮಾಡಿಕೊಂಡು ಇರೋದ್ರಿಂದ ಹೆಚ್ಚು ಸಮಯ ಇರ್ಬೋದು. ಮತ್ತು ಹೈಬ್ರಿಡ್ ಗುಲಾಬಿ ಬೇಗ ಬಾಡೋದಿಲ್ಲ, ಆದರೆ ಇದು ಕೂಡ ಅಷ್ಟೇ ಒಂದು.
ಹೂ ಮಿಡಿದು ಮನೆ ಒಳಗಡೆ ಇರೋದ್ರಿಂದ ಅದು ಬಾಡೋದು ಇಲ್ಲ ಕೂಡ, ಹೆಚ್ಚು ಬಾಡೋಲ್ಲ. ಮತ್ತು ಒಂದು ಒಂದೊಳ್ಳೆಯ ಆಹ್ಲಾದಕರ ವಾತಾವರಣವನ್ನು ಖಂಡಿತ ಸೃಷ್ಟಿ ಮಾಡುತ್ತೆ. ದೇಶಿ ಗುಲಾಬಿ ನೋಡಿ, ನಾವು ಏನೇನೋ ಅಂದ್ಕೋತೀವಿ, ಈ ಗುಲಾಬಿ ಸುಂದರವಾಗಿದೆ, ಗಿಡದಲ್ಲಿದ್ರೇ ಚೆನ್ನ, ಆ ಹೂ ಕಟ್ಟಿ ಮುಡಿದರೆ ಎಷ್ಟು ಚೆನ್ನ. ಒಂದು ಹೂವನ್ನು ಈಗೆಲ್ಲ ವಿಭಿನ್ನ ಆಯಾಮಗಳಲ್ಲಿ ನಾವು ನೋಡ್ಬೋದು ಅನ್ನೋದಕ್ಕೆ ಈ ಗುಲಾಬಿ ನಿಜಕ್ಕೂ ಒಂದು ನಿದರ್ಶನ ಆಗುತ್ತೆ. ಅಂದರೆ ಮಲ್ಲಿಗೆಯ ಪಕಳೆಗಳನ್ನು ಬಿಡಿಸಿ ನಾವು ಮಾಲೆ ಕಟ್ಟೋಕ್ಕಾಗಲ್ಲ, ಆದರೆ ಮಲ್ಲಿಗೆ ಬಿಡಿ ಹೂಗಳನ್ನು ಬಳಸ್ಬೋದು. ಆದರೆ ಗುಲಾಬಿ, ಅರಳಿದ ಗುಲಾಬಿ ಮತ್ತು ಅದರ ಪಕಳೆಗಳನ್ನು ಮತ್ತು ವಿವಿಧ ರೀತಿಯ ಅಲಂಕಾರಕ್ಕೂ ಕೂಡ ಈ ಗುಲಾಬಿ ಮಾರುಕಟ್ಟೆಯಲ್ಲಿ ಹೂವಾಡಿಗರ ಕೈಚಳಕಕ್ಕೆ ಒಳಪಟ್ಟು ವಿಭಿನ್ನ ಆಯಾಮಗಳಲ್ಲಿ ತನ್ನ ರೂಪವನ್ನು ಪಡೆದುಕೊಳ್ಳೋದನ್ನು ಖಂಡಿತ ನೋಡ್ಬೋದು. ನಾವು ಮಾರುಕಟ್ಟೆಗೆ ಹೋದರೆ ಸಾಕು, ಅಲ್ಲೊಂದು ಅವರ ಕೈ ಚಳಕದಲ್ಲಿ ಮಾಲೆ ತಯಾರಾಗೋದನ್ನು ನೋಡೋದೇ ಒಂದು ಖುಷಿಯಾಗುತ್ತೆ. ಆ ಮಟ್ಟಿನ ರೂಪಗಳಿಗೆ ಗುಲಾಬಿ ಒಗ್ಗಿಕೊಂಡು ಬಿಟ್ಟಿದೆ. ಮತ್ತು ವಿಭಿನ್ನ ಎನ್ ಬಗೆ ಬಗೆ ಬಣ್ಣದ ಹೂಗಳು, ರೇರ್ ಅಂದರೆ ಅಪರೂಪದ ಹೂಗಳಿಗೆ ಭಾರಿ ಡಿಮ್ಯಾಂಡ್ ಇದೆ. ಆ ಡಿಮ್ ಆ ಒಂದು ಡಿಮ್ಯಾಂಡನ್ನು ಪೂ ಪರಿಪೂರ್ಸ್ ಪರಿಹರಿಸಲಿಕ್ಕೂ ಕೂಡ ಸಾಕಷ್ಟು ಅಂದರೆ ಅವರಿಗೆ ಅಂದರೆ ಡಿಮ್ಯಾಂಡ್ ಆದಾಗೆ ಅಂದರೆ ಗುಲಾಬಿ ಅಂದರೆ ಮಾಮೂಲಿ ಗುಲಾಬಿ ಹಾಕ್ಕೊಂಬಿಟ್ರೆ ಏನೋ ಒಂದು ಅನಿಸುತ್ತಲ್ವ, ಅದಕ್ಕಿಂತ ವಿಭಿನ್ನವಾದ ಗುಲಾಬಿಯನ್ನು ಬಳಸೋದ್ರಿಂದ ಏನೋ ಒಂದು ಸೊಗಸು ಮತ್ತು ಅದು ಹೆಚ್ಚು ಕಾಲ ಬಾಡದೇ ಇರುವಂಥದ್ದು ಕೂಡ ಗುಲಾಬಿ. ಆದ್ದರಿಂದ ಗುಲಾಬಿಯನ್ನು ವಿಭಿನ್ನ ಆಯಾಮಗಳಲ್ಲಿ ಆ ಪುಟ್ಟ ಪುಟ್ಟ ಗುಲಾಬಿಗಳಿವೆ, ಅದನ್ನೆಲ್ಲ ಅರಿಶಿನ ಕುಂಕುಮಗಳಿಗೆ ಕೊಡ್ತಾರೆ. ಆದರೆ ಈ ಥರದ ದೊಡ್ಡ ದೊಡ್ಡ ಗುಲಾಬಿಗಳನ್ನು, ಬಣ್ಣ ಬಣ್ಣದ ಗುಲಾಬಿಗಳನ್ನು ವಿಭಿನ್ನ ರೀತಿಯಲ್ಲಿ ದಂಡೆ ಕಟ್ಟಿ ಮಾರಾಟ ಮಾಡಲಾಗ್ತದೆ. ಮತ್ತು ಹೆಂಗಳಿಯರು ಕೂಡ ಅದನ್ನು ಇಷ್ಟಪಟ್ಟು ಮುಡಿಯೋದು ಕೂಡ ಇದಕ್ಕೆ ಒಂದು ಉದಾಹರಣೆಯಾಗಿದೆ. ನಾನು ನೋಡಿ ಇಷ್ಟು ಆಯಿತು. ಆಮೇಲೆ ನಾನು ಪಕ್ಕದಲ್ಲಿ ನನಗೊಬ್ಬರು ಆದ್ಮೀರು ಕೊಟ್ಟಿದ್ರಲ್ಲ, ಅದು ಇನ್ನೂ ಏನೂ ಬಾಡಲಿಲ್ಲ. ಅದು ಯೆಲ್ಲೋ ಕಲರ್ ಆಗಿದ್ದು ಹಸಿರು ಕಲರ್ ಆಗ್ತಾಯಿದೆ ಕಾಲಾನಂತರ. ನೋಡಿ, ನಾನು ನಿಮಗೆ ತೋರಿಸ್ತೇನೆ. ಅದು ನೋಡಿ ಉಲ್ಟಾ ತೋರಿಸ್ತೀನಿ ಈಗ. ಅದು ನೋಡಿ ಹಸಿರು ಪಕ್ಕಳೆಗಳಿಗೆ ಪೂರಕವಾದಂಗೆ ನೋಡಿ ಎಷ್ಟು ಚೆನ್ನಾಗಿ ಹಸಿರು ಹಸಿರು ಗುಲಾಬಿ ಆಗಲಾರ್ದು, ಆದರೆ ಅದು ಒಂದಷ್ಟು ಸ್ವಲ್ಪ ಹಸಿರಿಗೆ ಆಸುಪಾಸಿಗೆ ಬರುವಂಥ ಗುಲಾಬಿ ಥರ ಕಾಣ್ತು ನನಗೆ. ನಾನು ಇದನ್ನು ಕೂಡ ನೋಡೋಣ, ಇದರ ಮಧ್ಯೆ ಕಟ್ಟಿ ಅದನ್ನು ಇನ್ನೊಂದು ರೌಂಡಿಗೆ ಬಂದರೆ ಇನ್ನೊಂದು ರೀತಿಯ ಆ ದಿಂಡು ತಯಾರಾಗುತ್ತೆ ಅಂಥೇಳಿ ನಾನು ಅದನ್ನು ಕಟ್ಟಿದೆ. ಒಂದೊಳ್ಳೆಯ ದಿಂಡು ತಯಾರಾಯಿತು. ನಾನು ಎಲ್ಲಿಗೂ ಹೋಗದೇ ಇರೋದ್ರಿಂದ ನನ್ನ ವಿಗ್ರಹಗಳಿಗೆ ಅದನ್ನು ಸಮರ್ಪಿಸಿದೆ. ನಾನು ಮುಡಿಬೇಕು ಅಂತ ಆಸೆ ಇತ್ತು, ಬಟ್ ಏನಾಗುತ್ತೆ ಅಂದರೆ ಪೂಜೆ ಅವತ್ತು ಶನಿವಾರ, ಹಾಗಾಗಿ ಅದನ್ನು ದೇವಾಲಯಕ್ಕೆ ಅರ್ಪಿಸಿ ಖುಷಿಪಟ್ಟೆ ನಾನು. ಒಂಥರ ನೋಡಿ ಎಷ್ಟು ಚೆನ್ನಾಗಿದೆ. ಅದು ಕಟ್ಟಾದಮೇಲೆ ಅದ್ರ ಜೊತೆಗೆ ಒಂದಷ್ಟು ಪಿಂಕ್ ಗುಲಾಬಿಯನ್ನು ಕಟ್ಟಿ ಮಧ್ಯೆ ಮಧ್ಯೆ ಕಟ್ಟಿದ್ರೆ ಹೇಗೆ ಅಂತ ನಾನು ಆಲೋಚನೆ ಮಾಡ್ತಾಯಿದ್ದೆ. ಬರೀ ಪಿಂಕ್ ಹಾಕಿದ್ರೆ ಚೆಂದ ಉಂಟು, ಆದರೆ ಅದ್ರ ಜೊತೆಗೆ ಇನ್ನೊಂದು ರೀತಿಯಲ್ಲಿ ಕಟ್ಟಿದ್ರು ಕೂಡ ಅದು ಚೆನ್ನಾಗಿ ಕಾಣುತ್ತಲ್ವಾ ಅಂತ. ಮಾರ್ಕೆಟಿನಲ್ಲಿ ನೋಡಿದ್ನಲ್ಲ, ಇನ್ನೊಂದು ಒಂದೊಂದಕ್ಕೂ ಹೂವನ್ನು ಸೇರಿಸಿ ಇದ್ರ ಜೊತೆಗೆ ಸು ಸುಗಂಧರಾಜವನ್ನು ಸೇರಿಸಿ ಕಟ್ಟುವಂಥದ್ದು ಕಲೆ ಕೂಡ ತುಂಬ ಚೆನ್ನಾಗಿತ್ತು. ಅದೊಂಥರ ಅದು ಒರಟು ಮತ್ತು ಗುಲಾಬಿನೂ ಒರಟು, ಎರಡೂ ಸೇರಿ ಒಂದೊಳ್ಳೆಯ ಇದಾಗಿತ್ತು. ನೋಡಿ ಎಷ್ಟು ಚಂದದ ಮಾಲೆ ತಯಾರಾಯಿತು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಧನ್ಯವಾದಗಳು. ನೋಡಿ ಎಷ್ಟು ಚಂದದ ದೇಶಿ ಗುಲಾಬಿ ಮತ್ತು ಹೈಬ್ರಿಡ್ ಗುಲಾಬಿ ಎರಡನ್ನೂ ಸೇರಿ ಸಮ್ಮಿಲನ ಇದು ನೋಡಿ.